ಜಾತಿ ಗಣತಿಯ ವಿಚಾರ ಮತ್ತೆ ಸದ್ದು ಮಾಡ್ತಾ ಇದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವರಾಗಿರುವಂತಹ ಶಿವರಾಜ್ ತಂಗಡಗಿ ಮಾತನಾಡಿದ್ದಾರೆ. ಇದು ಜಾತಿ ಗಣತಿಯಲ್ಲ, ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ. ಸಿಎಂ ಸಿದ್ದರಾಮಯ್ಯ ಅಧ್ಯಕ್ಷತೆಯಲ್ಲಿ ಇವತ್ತು ಸಭೆ ಆಯಿತು ಅಂತ ಬೆಂಗಳೂರಿನಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನಾಳೆ ಅದರ ಆದೇಶ ಕಾಪಿಯನ್ನ ಕೊಡ್ತಿದ್ದೇವೆ. ಸೊ ತುಳಿತಕ್ಕೆ ಒಳಗಾಗಿದ್ದವರಿಗೆ ಮುಂದಿನ ಬಜೆಟಲ್ಲಿ ನ್ಯಾಯ ಸಿಗಬೇಕು, ಸಾಮಾಜಿಕ ಶೈಕ್ಷಣಿಕ ಸಭೆಯನ್ನ ಮಾಡ್ತೀವಿ ಅಂತೇಳಿ ಮುಖ್ಯಮಂತ್ರಿಗಳು ಸಮೀಕ್ಷೆ ಚೆನ್ನಾಗಿ ಆಗಬೇಕು, ಯಾವುದೇ ರೀತಿಯ ತೊಂದರೆ ಆಗಬಾರದು, ಅಚ್ಚುಕಟ್ಟಾಗಿ ನಿರ್ವಹಿಸುವಂತೆ ನಿರ್ದೇಶನ ಕೊಟ್ಟಿದ್ದಾರೆ. ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾಗಿರುವಂಥ ಶಿವರಾಜ್ ತಂಗಡಗಿ ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ನಾಳೆ ಅದರ ಆದೇಶ ಕಾಪಿ ಏನಿದೆಯಲ್ಲ ಅದನ್ನು ಕೊಡ್ತಾರಂತೆ. ಸೊ ಯಾವುದೇ ರೀತಿಯಾಗಿ ತೊಂದರೆ ಸಮಸ್ಯೆ ಆಗದಂಗೆ ಈ ಒಂದು ಸಮೀಕ್ಷೆ ಜಾರಿ ಆಗಬೇಕು ಅನ್ನುವಂಥ ವಿಚಾರ.
ಸರ್, ಈಗ ಸ್ಟೇಟ್ ಗೌರ್ಮೆಂಟಿಗೆ ಅವಕಾಶ ಇದೆ, ಹತ್ತು ವರ್ಷಕ್ಕೊಮ್ಮೆ ಸೆನ್ಸಸ್ ಮಾಡಬೇಕು ಅಂತ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯನ್ನು ಮಾಡಬೇಕು ಅಂತ ಇದೆ. ಈಗ ಕಾಂತರಾಜ್ ವರದಿಯವ್ರದ್ದು ವರದಿಯನ್ನು ನಾವು ಹತ್ತು ವರ್ಷ ಆಗಿತ್ತು ಅನ್ನೋ ಒಂದು ಕಾರಣಕ್ಕಾಗಿ ಮತ್ತೊಂದು ಸಮೀಕ್ಷೆಯನ್ನು ಮಾಡ್ತಾ ಇದ್ದೀವಿ.
ಇನ್ನೊಂದು ಅಂದರೆ ಕೇಂದ್ರ ಸರ್ಕಾರದವ್ರು ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಗಣತಿಗೆ ಎಷ್ಟು ಮಾನ್ಯತೆ ಅನ್ನುವಂಥ ಸ.
ನಾನು ಹೇಳ್ತಾ ಇರೋದು ಕೇಂದ್ರ ಸರ್ಕಾರ ಮಾಡ್ತಾ ಇರೋದು ಜಾತಿ ಗಣತಿ, ನಾವು ಮಾಡ್ತಾ ಇರೋದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಅದನ್ನು ಅವ್ರು ಮಾಡಲಿ ಅಂತ ನಾವು ಒತ್ತಾಯ ಮಾಡ್ತೀವಿ. ಇದನ್ನು ಅದನ್ನು ಮಾಡಿ ನಮ್ಮ ಎಸ್ ಸಿ ಎಸ್ ಟಿಗೆ ಜನಾಂಗಕ್ಕೆ ಇಪ್ಪತ್ತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟು ಬಜೆಟ್ಟಿನೊಳಗಿರುವಂಥದ್ದನ್ನು ಇಡೀ ದೇಶಾದ್ಯಂತ ಅದನ್ನು ಕೊಡಲಿ. ಇಡೀ ರಾಜ್ಯಕ್ಕೇ ಇಡೀ ದೇಶಕ್ಕೆ ಮಾದರಿ ಆದಂಥ ಕರ್ನಾಟಕ ಸರ್ಕಾರದ ಮಾದರಿನ ಯಾಕೆ ಫಾಲೋ ಮಾಡಬಾರ್ದು? ಬರೇ ಬಾಯ್ ಬಾಯ್ ಪ್ರಸಾದನ S C S T S C S T ಅಂತ ಅನ್ನೋದು ಬಿ ಜೆ ಪಿಯವರು. ಇದನ್ನು ಅದನ್ನು ಸೇರಿಸಿ ಇದರೊಳಗೆ ಸೇರಿಸಲಿ ಸೇರಿಸಿ ಇಪ್ಪತ್ತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟ್ ಜನಸಂಖ್ಯೆ ಅನುಗುಣವಾಗಿ ಬಜೆಟ್ಟಿನ ಇಪ್ಪತ್ತ್ನಾಲ್ಕು ಪಾಯಿಂಟ್ ಒಂದು ಪರ್ಸೆಂಟು ಸನ್ಮಾನ್ಯ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಏನು ಆದ ಆದೇಶ ಮಾಡಿದೆ ಅದೇ ರೀತಿ.